ಚಾಮರಾಜನಗರ ಬರ್ಸಾಯ್ತು ಬರ್ಸಾಯ್ತು.
ತಗೊಳದ್ ಬೇಡವಾ?
ಪ್ರತಿಜ್ಞಾ ಜೆಟ್ಟಿ
ಯಾರು ಲೋ ಗೊತ್ತ ಈ ಕಡೆ ಬಂದ್ರ ಯಾಕ್ರ ಒಳ್ಳೆ
ಜೋಡಿ, ಮೈಸೂರು ಬೆಂಗಳೂರು ಜೋಡಿ, ಎರಡೇ ಜೋಡಿ.
ಲೇ
ಚಾಮರಾಜನಗರದಿಂದ ಇವರು ಚನ್ನಪಟ್ಟಣದವರು.
ಜೋರಾಗಿ ಹೇಳಿ, ಜೋರಾಗಿ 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 ಹೇಳಿ.
ಫಸ್ಟ್ ಚಾಮರಾಜನಗರದಿಂದ ಇವರು ಚನ್ನಪಟ್ಟಣ, ಇವರು ಮೈಸೂರಿಂದ, ಇವರು ಬೆಂಗಳೂರಿಂದ. ಮಹೇಶ್ ಶೆಟ್ಟಿಯಿಂದ ಚಾಮರಾಜನಗರದಿಂದ, ರಾಘವೇಂದ್ರ ಶೆಟ್ಟಿ ಚನ್ನಪಟ್ಟಣದವರು, ಮೈಸೂರಿಂದ ಮಂಜುನಾಥ್ ಶೆಟ್ಟಿ, ಪ್ರದ್ಯುಮ್ನ ಶೆಟ್ಟಿ ಬೆಂಗಳೂರು ಬೆಂಗಳೂರು ರಾಘವೇಂದ್ರ ಶೆಟ್ಟಿ.
ಹಾ ಆಯ್ತು, ಓಕೆ.
ಸರ್ ಹೇಳಿ ಸರ್, ಇವತ್ತು ನೀವು ಸೆಲೆಕ್ಟ್ ಆಗಿದ್ದೀರಾ, ಹೇಗೆ ಅನ್ನಿಸ್ತಿದೆ?
ಸಮಸ್ತ ಕನ್ನಡ ನಾಡಿನ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಎರಡನೇದಾಗಿ ನಾಡದೇವತೆ ಚಾಮುಂಡೇಶ್ವರಿಗೆ ನನ್ನ ನಮಸ್ಕಾರ, ಹಾಗಾಗಿ ಕುಲದೇವತೆಗೂ ನನ್ನ ನಮಸ್ಕಾರಗಳು. ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಸರಾ ಅಂಗವಾಗಿ ಒಂದು ವಜ್ರಮುಷ್ಟಿ ಕಾಳಗ ನಡೆಯುತ್ತೆ. ಅದಕ್ಕೆ ಮೈಸೂರು ಗರಡಿಯಿಂದ ನನ್ನನ್ನು ಆಯ್ಕೆ ಮಾಡಲಾಗಿದೆ. ಈ ಒಂದು ಮೈಸೂರು ಗರಡಿಯಿಂದ ನನ್ನ ಆಯ್ಕೆ ಮಾಡಿ ಏನೋ ಒಂದು ವಜ್ರಮುಷ್ಟಿಗೆ ತಾಲೀಮು ಕೊಟ್ಟು ಮುನ್ನಡೆಸಿರ್ತಾರೆ. ಇದೇ ಹಿಂದೆ ಕೂಡ ನಮ್ಮ ವಂಶದವರೇ ಆದ ನಮ್ಮ ತಂದೆ ತಾತ ಮುತ್ತಾತಿರು ರಂಗಾ ಜಟಪ್ಪ, ರಾಮ ಜಟಪ್ಪ, ಸೋಮಶೇಖರ್ ಜಟಪ್ಪ ಇವರೆಲ್ಲ ಆಡಿ ಇಲ್ಲೇ ಉಸ್ತಾದಾಗಿದ್ದವರು. ಈಗ ಅದಿ ಅಧಿದೇವತೆ ನನಗೆ ಈಗ ಅವಕಾಶ ಕೊಟ್ಟಿದ್ದಾಳೆ. ಈಗ ಈ ಇದೊಂದು ಯದುವಂಶಕ್ಕೆ ಹಾಗೂ ನಮ್ಮ ಕುಲದೇವತೆ ನಿಂಬಾಜಾದೇವಿ ಚಾಮುಂಡೇಶ್ವರಿಗೆ ನಮ್ಮ ರಕ್ತ ಕೊಡೋಕ್ಕೆ ಸಿದ್ಧರಾಗಿದ್ದೇವೆ.
ಸರ್ ಎಷ್ಟನೇ ವರ್ಷ ಸರ್ ಇದು? ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು?
ಇದು ಮ ಪ್ರಪ್ರಥಮವರಿಗೆ ನಾನು ಸ್ಪರ್ಧೆ ಮಾಡ್ತಾ ಇರೋದು.
ಓಕೆ ಸರ್, ಹೆಂಗೆ
ಹಾಂ
ಸರ್, ನೀವು ಜಟ್ಟಿ ಕಾಳಗ ನೋಡಿದ್ದೀರಾ, ಹೇಗಿರುತ್ತೆ ಸರ್ ಅದು?
ಸರ್, ಭಾಳ ರೋಮಾಂಚನವಾಗಿರುತ್ತೆ. ನೀವು ಬಹಳಷ್ಟು ಕಡೆ ನೀವು ನೋಡಿರ್ಬೋದು, ಬೇರೆ ಬೇರೆ ನಾಡು ಕುಸ್ತಿಗಳು ಬೇರೆ ಎಲ್ಲ ನೀವು ನೋಡಿರ್ಬೋದು. ಆದರೆ ಈ ಒಂದು ಬ್ಲಡ್ ಸ್ಪೋರ್ಟ್ ಇದು ಇದು ಕುಸ್ತಿ ಪಂದ್ಯಗಳಿದು. ಇದು ಆಡಬೇಕಾದ್ರೆ ಭಾಳ ತಾಲೀಮ್ಗಳು ಬೇಕಾಗತ್ತೆ. ಯಾಕಂದರೆ ನಾವು ನಡೆಸೋ ಒಂದೊಂದು ಪ್ರಹಾರಗಳು ಕೆಲವ್ರಿಗೆ ಒಂದು ಜೀವನ ಪರ್ಯಂತ ಊನನೇ ಆಗ್ಬೋದು. ಹಾಗಾಗ್ಬಿಟ್ಟು ನಮ್ಮ ಉಸ್ತಾದ್ಗಳಿರ್ಬೋದು, ನಮ್ಮ ದಶಮಂದಿಗಳು ಅದನ್ನು ವಿಶೇಷವಾಗಿ ತಾಲೀಮು ಕೊಟ್ಟಿರ್ತಾರೆ. ಪ್ರಹಾರ ನಡೆಸ್ಬೇಕಾದ್ರೆ ಯಾವ್ಯಾವ ಭಾಗದಲ್ಲಿ ಹೇಗೆ ನೋಡಿ ಪ್ರಹಾರ ಮಾಡಬೇಕಾಗತ್ತೆ ಅಂತ. ಹಾಗಾಗಿ ಉಸ್ತಾದ್ಗಳು ದಶಮಂದಿಗಳೆಲ್ಲ ಗರಡಿ ಮನೆಗಳಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ತಾಲೀಮು ಕೊಟ್ಟಿದ್ದಾನೆ, ಎಲ್ಲ ಸಿದ್ಧಪಡಿಸಿದ್ದಾರೆ. ಹೀಗಾಗಿ
ಸರ್ ನೀವು ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ನಾನು ಕನಿಷ್ಠ ಮೂರು ತಿಂಗಳಿಂದ ಮಾಡ್ತಾಯಿದ್ದೀನಿ.
ಮೂರು ತಿಂಗಳಿಂದ ಮಾಡ್ತಾ
ಹಾಂ ಹೌದು,
ಸರ್, ಇದಕ್ಕೆ ಒಂದು ಶಿಸ್ತು ಪಾಲನೆ ಅಂತ ಇರುತ್ತೆ, ಏನೇನಿರುತ್ತೆ ಸರ್?
ಡೈಟ್, ಫುಡ್ ಡೈಟ್ ಏನಿರುತ್ತೆ ಸರ್ ಅದಕ್ಕೆ?
ಪ್ರತಿಯೊಂದು ಪ್ರತಿಯೊಂದು ಇರುತ್ತೆ ಸರ್. ಹೊರಗಡೆ ಎಲ್ಲೂ ಹೋಗೋಕ್ಕೆ ಬರಲ್ಲ. ಆಮೇಲೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೇಳಬೇಕಾಗತ್ತೆ. ಮೊನ್ನೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಕನಿಷ್ಠ ಮೂರು ಕಿಲೋಮೀಟ್ರ್ ನಾವು ಜಾಗಿಂಗ್ ಮಾಡಬೇಕು. ಆಮೇಲೆ ಅಂಗ ಸಾಧನೆಗಳಿರುತ್ತೆ. ಉಸ್ತಾದ್ಗಳು ದಶಮಂದಿಗಳೇ ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಸ್ತಾರೆ. ಇದು ನಮ್ಮ ಒಂದು ಗರಡಿ ಮನೆಯಲ್ಲಿ ನಾವು ಯಾವಾಗ ನಮ್ಮ ಶ್ರಾವಣ ಮಾಸದಲ್ಲಿ ಮಟ್ಟಿ ಕಟ್ತೀವಿ, ಆವಾಗ ಇದೊಂದು ಇದು ಕಂಕಣ ಕಟ್ತಾರೆ. ಕಂಕಣ ಕಟ್ಟಿದಾಗ ಈ ಕಂಕಣ ಒಂದು ಐದಾರು ಜನ ಕಟ್ಟಿರ್ತಾರೆ. ಅದರಲ್ಲಿ ಯಾರನ್ನೋ ಒಬ್ಬರನ್ನವರು ಆಯ್ಕೆ ಮಾಡ್ತಾರೆ.
ಸರ್, ಎಷ್ಟು ಗಂಟೆಗೆ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಗಿಯುತ್ತೆ ಸರ್?
ಸರ್, ಅದು ರಾಜಪುರೋಹಿತರುಗಳು ಆಮೇಲೆ ನಮ್ಮ ಯದುವಂಶದವರು ಆ ನಕ್ಷತ್ರದ ಮೇಲೆ ತೀರ್ಮಾನ ಮಾಡ್ತಾರೆ ಎಷ್ಟು ಯಾ ಯಾವ ಸಮಯ ಪ್ರಾರಂಭ ಆಗುತ್ತೆ ಅಂತ. ಕೆಲವು ಸಂದರ್ಭದಲ್ಲಿ ಸಂಜೆ ಹೊತ್ತು ನಡೆದಿರೋದು ಇದೆ, ಕೆಲವೊಂದು ಸಂದರ್ಭದಲ್ಲಿ ಬೆಳಗಿನ ಜಾವ ಆರು ಗಂಟೆಗೆ ನಡೆದಿರೋದು ಇದೆ. ಮುಂದೆ ರಾಜಪುರೋಹಿತರುಗಳು ಯಾರಿದ್ದಾರೆ ಅವರು ಆ ನಕ್ಷತ್ರಗಳು ಸಮಯ ಸಂದರ್ಭಗಳನ್ನ ತೀರ್ಮಾನ ಮಾಡಿ ನಮಗೆ ಅಂತಿಮವಾಗಿ ವಿಚಾರ ತಿಳಿಸ್ತಾರೆ. ಆ ಸಂದರ್ಭಕ್ಕೆ ನಾವು ತಾಲೀಮು ಮಾಡಿಕೊಂಡು ತಯಾರಾಗಿ ಬರ್ತೇವೆ.
ಈಗ ನಿಮಗೆ ಈ ಕ- ಅರಮನೆಯಿಂದ ನಿಮ್ಗೆ ಏನಾದರೂ ಈ ವಿಚಾರವಾಗಿ ಗಿಫ್ಟ್ ಕೊಡೋವಂಥದ್ದು ಏನಾದ್ರು ಇರುತ್ತಾ?
ಅರಮನೆಯಿಂದ ನಮಗೇನೋ ಒಂದು ಗೌರವಧನ ಅಂತ ಕೊಡ್ತಾರೆ. ಆ ಯಾವುದೇ ಒಂದಕ್ಕೂ ನಾವು ಬರಲ್ಲ. ಹಿಂದೆ ನಮ್ಮ ಪೂರ್ವಜರೆಲ್ಲ ಈ ಒಂದು ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಈಗ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇದು ನಮ್ಮದು ಬಂದಿದ್ದೇನೆ ಜಟ್ಟಿಗಳು ಅಂತೇಳಿ ಪ್ರಖ್ಯಾತಿಯಾಗಿದೆ. ಆ್ಯಕ್ಚುಲಿ ನಮ್ಮ ಜನಾಂಗದ ಹೆಸರು ಬಂದು ಚತುರ್ವೇದ ಜ್ಯೇಷ್ಠ ಮಲ್ಲ ಮೋಡ ಬ್ರಾಹ್ಮಣ ಅಂತೇಳಿ. ಪ್ರತಿ ವರ್ಷ ಏನೊಂದು ದಸರಾ ನಡೆಯುತ್ತೆ, ವಿಜಯದಶಮಿ ದಶಮಿ ದಿನ ನಮ್ಮ ರಕ್ತ ಅಲ್ಲಿ ಕೊಡತಕ್ಕಂಥದ್ದು ನಮ್ಮ ಪದ್ಧತಿ. ಅದನ್ನು ನಾವು ಈಗಲೂ ನಡ್ಸ್ಕೊಂಡ್ ಬಂದಿದ್ದೀವಿ, ಮುಂದೆನೂ ನಡ್ಕೊಂಡು ಹೋಗುತ್ತೆ.
ಓಕೆ, thank you.
ನಮಸ್ತೆ.
ಅನ್ನಿಸ್ತಾ ಇದೆ?
ಸರ್, ಇದು ನನಗೆ ಇದು ಪ್ರಥಮ ಬಾರಿ ಭಾಗವಹಿಸ್ತಿರೋದು. ಅಂದರೆ ಇನ್ನೂ ಈ ಕಡಿಮೆ ಏಜಿನಲ್ಲೇ ಭಾಗವಹಿಸ್ತಿದ್ದೀನಿ. ಇದು ಭಾಗವಹಿಸೋಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಸರ್, ಮತ್ತು ಹೆಮ್ಮೆನೂ ಆಗ್ತಿದೆ.
ಯಾವ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಸರ್, ದಿನ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಗರಡಿ ಮನೆ ಕಸರತ್ತೆಲ್ಲ ಮುಗಿಸ್ಕೊಂಡು ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಸರ್, ನಾನು ಇದು ಈಗ ಒಂದು ವರ್ಷದಿಂದ ಮಾಡಿದ್ದೀನಿ ಸರ್.
ಒಂದು ವರ್ಷದಿಂದ. ಈ ಚಿಕ್ಕ ವಯಸ್ಸಿಂದ ಈ ಆಸೆ ಆಯ್ತಾ ಮಾಡಬೇಕು ಆಡಬೇಕು ಅನ್ನೋ ಥರ?
ನಮ್ಮ ತಂದೆಯವರು ಹತ್ತು ವರ್ಷ ಮಾಡಿದ್ದಾರೆ ಸರ್. ಹತ್ತು ವರ್ಷ ಮಾಡಿದ್ದಾರೆ ಕ ಕುಸ್ತಿನ. ನಾನು ಹತ್ತು ಸಲ ಅದನ್ನು ನಾನು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ನನ್ನ ತಲೆ ನಮ್ಮ ಪೀಳಿಗೆ ಮತ್ತು ಮುಂದಿನ ಪೀಳಿಗೆ.
ಹಾಂ, ಯಾವ್ಯಾವ ಯಾವ್ಯಾವ ತಯಾರಿ ಮಾಡ್ತಾ ಇದ್ದೀರಾ?
ಸರ್, ಕಸರತ್ಗಳು ಸರ್, ದಂಡ, ಹನುಮಂತ ದಂಡು ಆ ಥರ ಸರ್.
ಹಾಂ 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 ಏನು ಅಲ್ಲ, ಇದಕ್ಕಿಂತ ಮುಂಚೆ ಎಲ್ಲಾರು ಬಂದಿದ್ದೀರಾ ನೋಡೋಕ್ಕೆ?
ಸರ್ ಸರ್ ತುಂಬ ಸಲ ಬಂದಿದ್ದೀನಿ, ವರ್ಷ ವರ್ಷವೂ ಬರ್ತಿರ್ತೀನಿ ಸರ್.
ಏನಂದರೆ ಇವಾಗ ಅಷ್ಟು ಜನ ಮಧ್ಯದಲ್ಲಿ ನೀವು ಒಬ್ಬರ ಎದುರಾಳಿನ ಹೊಡಿಬೇಕು ಅಂದಾಗ ಧೈರ್ಯ ಇರಬೇಕು. ಆ ಧೈರ್ಯ ಯಾವ ಹಿಂಗೆ ಬರುತ್ತೆ ಅಂತೀರ, ಯಾವ ಥರ ಬರುತ್ತೆ?
ಸರ್, ಅದು ಅಲ್ಲಿ ಅಲ್ಲಿ ಹೋಯ್ತಿದ್ದಂಗೆ ಬಂದ್ಬಿಡುತ್ತೆ ಸರ್ ಅವೆಲ್ಲ. ಅಂದರೆ ಅಮ್ಮನವ್ರ ಕೃಪೆ ಅವೆಲ್ಲ.
ಅಮ್ಮನವ್ರ ಕೃಪೆ ಅಂತೀರ. ಈಗ ನೀವು ವಜ್ರಮುಷ್ಟಿ ಕಾಳಗದಲ್ಲಿ ಈಗ ತಲೆ ಹೊಡಿತಾರಲ್ಲ, ಆ ಆ ನೋವನ್ನ ನೀವು ನೋಡಿದ್ದೀರಲ್ಲ, ನಿಮ್ಗೊಂದು ಏನು ಭಯ ಆಗ್ತಾ ಇಲ್ವಾ?
ಇಲ್ಲ ಸರ್, ಅವೆಲ್ಲ ತಾಯಿಗೆ ಅರ್ಪಣೆ ಮಾಡ್ತೀವಿ ನಮ್ಮ ರಕ್ತನ. ನಮಗೂ ಖುಷಿ ಆಗುತ್ತೆ ನಮ್ಮ ತಲೆಯಲ್ಲಿ ರಕ್ತ ಅರ್ಪಣೆ ಆದರೆ.
ಮತ್ತೇನಾದರೂ ತುಂಬ ಯಂಗೇಜಲ್ಲಿ I mean ಅಷ್ಟು ದೊಡ್ಡ ಎದುರಾಳಿಗಳನ್ನ ಎದುರಿಸ್ ಎದುರಿಸ್ಬೇಕು ಅಂತ ನೀವು ಧೈರ್ಯ ಮಾಡೋದು.
ಸರ್, ಇದರಲ್ಲಿ ಯಾವುದೇ ವಯಸ್ಸು ಇದು ಬರಲ್ಲ ಸರ್.
ಹಾಂ ಹಾಂ
ನಮ್ಮ ಸ್ಕಿಲ್ಸ್ಗಳು ಬರ್ತವೆ ಇದರಲ್ಲಿ.
ಓಕೆ. ನೀವೇನು ಓದ್ತಾ ಇರೋದೇನು?
ನಾವು ಬಿ ಸಿ ಎ ಮಾಡ್ತಿದ್ದೀನಿ.
ಬಿ ಸಿ ಎ ಮಾಡ್ತಿದ್ದೀರಾ? ಹಂಗಾರೆ ಇನ್ನೂ ಸೆಕೆಂಡ್ ಪಿ ಯು ಸಿಲಿ ಇದ್ದೀರಾ?
ಅಲ್ಲ sir, final year.
Final B C M. Thanks
Thank you.
Sir ಹೇಳಿ ಸರ್.
ನನ್ನ ಹೆಸರು ಮಹೇಶ್ ಜಿ ಟಿ ಅಂತ, ಚಾಮರಾಜನಗರ ಕಡೆಯಿಂದ ಕುಸ್ತಿ ಮಾಡ್ತಾಯಿದ್ದೀನಿ. ಎರಡನೇ ಸಲ ಆಯ್ಕೆ ಆಗಿದ್ದೀನಿ ಸರ್.
ಸರ್, ಹೇಗೆ ಹೇಗೆ ಅನ್ಸುತ್ತೆ ಸರ್ ಕುಸ್ತಿ ಆಡ್ಬೇಕಾರೆ?
ಕುಸ್ತಿ ಆಡಬೇಕಾದ್ರೆ ಸ್ವಲ್ಪ ಹೆದರಿಕೆ ಇರುತ್ತೆ, ಧೈರ್ಯ ಬರುತ್ತೆ, ಮತ್ತು ಹೊಡಿತಾರೆ ಅಂತ ಒಂದು ಜಾಸ್ತಿ ಭಯನೇ ಇರುತ್ತೆ, ಹೊಡ್ಸ್ಕೊಬಾರದಂತನೂ ಒಂದು ಭಯ ಇರುತ್ತೆ. ಅದರಿಂದ ಬಂದು ಇದು ಏನಪ್ಪ ಅಂತ ಹೇಳಿದ್ರೆ, ಇದು ಗೆಲುವು ಸೋಲಲ್ಲ ಸರ್. ಇದು ಆ ತಾಯಿಗೆ ಬಂದು ರಕ್ತ ಶಾಂತಿ ಕೊಟ್ಟು ದಸರಾನ ಬಂದು ಅವ್ರಿಗೆ ಅಂತ್ಯ ಮಾಡೋದು ನಮ್ಮ ಮನೆ ಪರಂಪರೆಯಿಂದ ಮಾಡ್ಕೊಂಡು ಬರ್ತಾಯಿದೆ ಸರ್.
ಸರ್, ಎಷ್ಟನೇ ಕುಸ್ತಿ ನಿಮ್ಮದು?
ನಾನು ಎರಡನೇ ಸಲ ಸರ್ ಮಾಡ್ತಾ ಇರೋದು.
ಎರಡನೇ ಸಲ. ಹೋದ ಸತಿ ಗೆದ್ದಿದ್ದೀರಾ ಸರ್
ಬೆಂಗಳೂರು ಮೇಲೆ ಆಡಿದೆ ಸರ್ ನಾನು.
ಬೆಂಗಳೂರು ಮೇಲೆ? ಹೆಂಗೆ ಅನ್ನಿಸ್ತು ಸರ್ ಹೋದ ವರ್ಷ ನೀವು ಗೆದ್ದಾಗ?
ಆವಾಗ ನಾನು ಫಸ್ಟು ಮಾಡಿದ್ದು ಸ್ವಲ್ಪ ಭಯ ಆಯಿತು, ಆದರೆ ಬಂದು ಹೆದರಿಲ್ಲ, ಮಾಡಿದೆ. ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ. ಚಟ್ಪುಂಟ ಚನ್ನಪಟ್ಟಣದಿಂದ ರಾಘವೇಂದ್ರ ಜೆಟ್ಟಿ ಅಂತ ಬರ್ತಾರೆ, ಅವ್ರ ಜೊತೆ ಮಾಡ್ತೀವಿ ಸರ್.
ಸರ್. ಒಟ್ಟು ಎಷ್ಟು ಜೋಡಿ ಇಡ್ತೀವಿ ಸರ್ ನೀವು?
ಈಗ ನೀವು ಆ ಮಾಡಿ
ಸರ್ ಒಟ್ಟು ಬಂದು ಎರಡು ಜೊತೆ sir, Chamarajanagar, Channapatna, Mysuru, Bengaluru sir.
ಯಾರು Sir ನಿಮಗೆ ಯಾರ ಮೇಲೆ ಬೀಳ್ಬೋದು?
Channapatna sir.
ನಿಮ್ಮ ನೀವು ಚನ್ನಪಟ್ಟಣ.
ಇಲ್ಲ, ನಂದು ಚಾಮರಾಜನಗರ ಊರು. ನಾವು ಕುಸ್ತಿ ಮಾಡ್ತಾ ಇರೋದು ವ್ಯಕ್ತಿ ಬಂದು ಅವರು ಚನ್ನಪಟ್ಟಣದವ್ರು ಸರ್.
ಸರ್, ಮಟ್ಟಿ ಮೇಲೆ ಹೋದಾಗ ಹೇಗೆ ಅನಿಸುತ್ತೆ?
ಸರ್ ಅಲ್ಲಿ ಹೇಗೆ ಅನ್ಸುತ್ತೆ ಸರ್, ತಾ ದೇವ್ರು ಬಂದಿರ್ತಾರೆ ಸರ್, ನಮಗೆ ದೇವ್ರು ಇರ್ತದೆ ಮೈಯಲ್ಲಿ. ಆ ತಾಯಿಗೆ ನಾನು ಇವಾಗಲೂ ಉಪವಾಸ ಇದ್ದೇನೆ ನಾನು. ನಾವು ಒಂದು ಹೊತ್ತು ಊಟ ಮಾಡಿಕೊಂಡು ಉಪವಾಸ ಇದ್ದು, ನಾವು ಗರಡಿದ ಏನೋ ನಿಯಮಗಳಿದೆಯೋ ಅದೆಲ್ಲ ಫಾಲೋ ಮಾಡ್ಕೊಂಡು ಬರ್ತೀವಿ ಸರ್.
ಪ್ರಾಕ್ಟೀಸ್ ಹೆಂಗೆ ಮಾಡ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ?
ಅದು ಗರಡಿಲಿ ಮಾಡ್ತೀವಿ ಸರ್ ನಾವು. ನಮ್ಮದು ಹೇಗಂತ ಹೇಳಿದ್ರೆ, ನಾವು ನಮ್ಮ ಚಿಕ್ಕ ವಯಸ್ಸಿಂದ ನಮಗೆಲ್ಲ ಕಲಿಸ್ಕೊಟ್ಟಿದ್ದಾರೆ. ಬಟ್ ಈಗ ಪ್ರಥಮವಾಗಿ ಬಂದು ನಾವೀಗ ಇವ ಈಗ ದಸರಾ ಬರೋದ್ರಿಂದ ಬಂದು ನಾವು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ತಯಾರಾಗ್ತೀವಿ ಸರ್.
ಈ ಈ ಇದರಲ್ಲಿ ನವರಾತ್ರಿಲಿ ಒಂದು ಡಯಟ್ ಇರುತ್ತೆ ನಿಮಗೆ, ಇದನ್ನ ತಿನ್ನಬೇಕು, ಇದನ್ನ ತಿನ್ನಬಾರ್ದು, ಮತ್ತು ಮಾಂಸ ಆಗಿರಲಿ ಮತ್ತೊಂದಾಗಲಿ ಏನು ತಿನ್ನಬಾರ್ದು ಅನ್ನೋದಿರ್ತದೆ ಅಲ್ಲ, ಆ ಥರದ್ದು ಇರುತ್ತಲ್ಲ, ಅದು ಹೆಂಗೆ ಹೇಗೆ ನಡೆಸ್ಕೊಂಡು ಹೋಗ್ತೀರಾ ಅದನ್ನ?
ಹೌದು ಸರ್, ಹೌದು ಸರ್. ಇಲ್ಲ, ಮುಟ್ಟಲ್ಲ ಮುಟ್ಟಲ್ಲ, ಅದೇನು ತಿನ್ನಂಗಿಲ್ಲ ಸರ್. ಏ ಕ ಅದು ನಮಗೆ ಇವತ್ತು ನಿನ್ನೆ ಅಂತ ಇಲ್ಲ ಸರ್. ಇದು ಇದು ಬಂದು ನಮ್ಮ ಈ ದಸರಾ ಎಷ್ಟು ವರ್ಷದಿಂದ ನಡೀತಾ ಇದೆಯೋ ಅವಾಗಿಂದ ಬಂದು ನಮ್ಮ ತಾತ ಪರಂಪರೆ ನಡೀತಾ ನಡ್ಕೊಂಡು ಬರ್ತಾ ಇದೆ. ನಮಗೆ ಇರೋದು ಬಂದ್ಬಿಟ್ಟು ಒಂದೇ ಒಂದು ಏನಪ್ಪ ಅಂತ ಹೇಳಿದ್ರೆ, ಈ ದಸರಾದು ಈ ಕುಸ್ತಿ ಮಾಡೋದಂತೇಳಿ ನಾವು ವೈಭವ ಬಂದು ಅದು ಚಾಮುಂಡಿ ತಾಯಿ ನಮ್ಗೆ ಕೊಟ್ಟಿರೋ ಒಂದೇ ಒಂದು ಇದು ಅದು. ಅದರಿಂದ ಬಂದ್ಬಿಟ್ಟು ನಾವು ಗರಡಿಯಲ್ಲಿ ಹೋಗ್ಬಿಟ್ಟು ಅದು ಅಲ್ಲಿ ನಮ್ಮ ತಾಯಿನ ಸೃಷ್ಟಿ ಮಾಡ್ತೀವಿ. ನಮಗೆ ದೇವ್ರಿಗೆ ಬಂದು ಮಟ್ಟಿ ಅಂತ ಹೇಳ್ತೀವಿ ನಾವು. ಮಟ್ಟಿಲಿ ಬಂದು ದೇವ್ರನ್ನ ಬಂದು ಪೂಜೆ ಮಾಡಿ ಅವರಿಗೆ ನಮಸ್ಕಾರ ಮಾಡಿ ಅವ್ರಿಗೆ ಏನೇನು ಪೂಜೆಗಳು ಇದನ್ನು ಮಾಡಬೇಕು ಅದೆಲ್ಲ ಮಾಡಿ ನವರಾತ್ರಿಯಲ್ಲಿ ಬಂದು ಉಪವಾಸ ಇರ್ತೀವಿ ಸರ್ ನಾವು. ನವರಾತ್ರಿ ದಸರಾ ಮುಗಿಯೋವರೆಗೆ ಬಂದು ಬೆಳಗ್ಗೆ ಟೈಮ್ ಬಂದು ಖಾಲಿ ಹೊಟ್ಟೆ, ಏನು ಊಟ ಏನು ಮಾಡಲ್ಲ. ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡ್ತೀವಿ, ನಾನ್ ವೆಜ್ ತಿನ್ನಲ್ಲ. ಅದು ಹಂಗೆ ಫಾಲೋ ಮಾಡ್ಕೊಂಡು ಬರ್ತದೆ ಸರ್.
Okay, thank you. ಎಲ್ಲಿ ನೀವು
ಈ ಬಾರಿ ವಜ್ರಮುಷ್ಟಿ ಕಾಳಗಕ್ಕೆ ನಾನು ಚನ್ನಪಟ್ಟಣದಿಂದ ಆಯ್ಕೆಯಾಗಿದ್ದೀನಿ. ನಮ್ಮ ವಸ್ತ್ರ ಪುರುಷೋತ್ತಮ ಪುರುಷೋತ್ತಮ ಜೆಟ್ಟಿಯನ್ನು ಆಯ್ಕೆ ಮಾಡಿದ್ದಾರೆ. ಬೆಳಗ್ಗೆ ಐದುವರೆಗೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ನಮ್ಮ ಮಾವ ಚಂದ್ರಶೇಖರ್ ಜೆಟ್ಟಿ, ಇವ್ರು ಪ್ರವೀಣ್ ಜೆಟ್ಟಿ, ಇವ್ರು ಮನೋಜ್ ಜೆಟ್ಟಿ, ನಾಲ್ಕು ಜನ ಬಂದು ನಮ್ಮನ್ನೇ ಪ್ರಾಕ್ಟೀಸ್ ಕೊಡ್ತಾರೆ. ನಾನು ಇದೇ ಫಸ್ಟ್ ಕುಸ್ತಿ ಆಡ್ತಾರೆ ಚನ್ನಪಟ್ಟಣದಿಂದ.
ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಸರ್?
ನಾವು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತೀವಿ.
ಹಾಂ, ಅಲ್ಲ, ಮುಂಚೆ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ?
ಇಲ್ಲ, ನಾನು ವರ್ಷ ವರ್ಷ ಬಂದು ಕುಸ್ತಿ ನೋಡ್ತಾ ಇದ್ದೆ. ನನಗೆ ನಾನು ಇದು ಫಸ್ಟ್ ಕುಸ್ತಿ ಆಡ್ತಾಯಿದ್ದೀನಿ, ಖುಷಿ ಆಗ್ತಾಯಿದೆ. ಚಾಮುಂಡೇಶ್ವರಿ ಆಶೀರ್ವಾದ ಇದೆ.
ಅದೇ ಹೇಗೆ ಅನ್ಸುತ್ತೆ ಸರ್? ನೋ ಬಂದು ನೋಡಿದ್ದೀರಾ ಅಂತ ಹೇಗೆ ಅನ್ಸುತ್ತೆ ಸರ್?
ಹೇಗನ್ಸ ಮಟ್ಟಿ ಮೇಲೆ ನಿಂತ್ಕೊಂಡಾಗ ಗೊತ್ತಾಗಲ್ಲ ಹೆಂಗೆ ಹೆಂಗೆ ಆಡ್ತೀವಂತ. ತಾಯಿ ಆಶೀರ್ವಾದ ಇರುತ್ತೆ.
ನಿಮ್ಮ ಉಸ್ತಾದ್ ಯಾರು ಸರ್ ನೀವು ಪ್ರಾಕ್ಟೀಸ್ ಕೊಡ್ತಾರೆ?
ನಮ್ಮ ಸಪ್ ಅದೇ ಪ್ರವೀಣ್ ಶೆಟ್ಟಿ, ಇವ್ರು ಮನೋಜ್ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ, ಪುರುಷೋತ್ತಮ್ ಶೆಟ್ಟಿ, ನಾಲ್ಕು ಜನ ಪ್ರಾಕ್ಟೀಸ್ ಕೊಡ್ತಾರೆ.
ಸರ್, ಫುಡ್ ಡಯಟ್ ಹೇಗಿರುತ್ತೆ ನಿಮ್ಮದು ಈ ಒಂದು?
ಫುಡ್ಡು ಅಂದರೆ ಮಾಮೂಲಿ ನಾವು ಹಣ್ಣು ಅದು ಇದು ತಿನ್ಕೊಂಡು, ಡ್ರೈ ಫ್ರೂಟ್ಸ್ ತಿನ್ಕೊಂಡಿರ್ತೀವಿ.
ಹಾಂ ಹಾಂ ಅಂದರೆ ಅವತ್ತು ಕಾಳಗ ಮುಗಿಯೋವರೆಗೂ.
ಕಾಳು ಕಾಳು ಮುಗಿಯೋದು ಡ್ರೈ ಫ್ರೂಟ್ಸು ಹಣ್ಣು ತಿನ್ಕೊಂಡಿರ್ತೀವಿ.
ಓಕೆ, ನಿಮ್ಮ ಹೆಸರು ಸರ್?
ರಾಘವೇಂದ್ರ ಶೆಟ್ಟಿ ಅಂತ ಚನ್ನಪಟ್ಟಣ.
Thank you.
Sir, ಇವತ್ತು ಜೋಡಿ ಕಟ್ತಾ ಇದ್ರೆ ಏನೆಲ್ಲ ಪ್ರಕ್ರಿಯೆಗಳಾಯ್ತು, ಯಾರನ್ನ ಫೈನಲ್ ಮಾಡಿದ್ರೆ ಹೇಳಿ ಸರ್.
ಈಗ ವಜ್ರಮುಷ್ಟಿ ಕಾಳಗ ಅನ್ನೋದು ನಮ್ಮ ಮೈಸೂರು ಅರಮನೆಯ ತುಂಬ ಇತಿಹಾಸದ ಪಾರಂಪರಿಕ ಕಲೆ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರ ವಜ್ರಮುಷ್ಟಿ ಕಾಳಗವನ್ನು ನಮ್ಮ Bengaluru, Mysuru, Channapatna, Chamarajanagar regular as usual ಆಗಿ ವರ್ಷ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಾವು ಈ ಆಗಸ್ಟ್ ತಿಂಗಳಲ್ಲಿ ನಮ್ಮ ಯಜುರೂಪ ಕರ್ಮ ಕಾರ್ಯಕ್ರಮದಲ್ಲಿ ಅವ್ರವ್ರ ಗರಡಿ ಮನೆಯಲ್ಲಿ ನಾಲ್ಕು ಗರಡಿ ಮನೆ ಬರುತ್ತೆ. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ನಾಲ್ಕು ಗರಡಿ ಮನೆಯಲ್ಲೂ ಹತ್ತತ್ತು ಜನ ಜಟ್ಟಿಗಳು ಇರ್ತಾರೆ. ಆಮೇಲೆ ಅದಕ್ಕೆ ಜಟ್ಟಿಗೆ ಮೇಲೆ ಅವರು ನಮ್ಮ ಉಸ್ತಾದ್ಗಳು ಇರ್ತಾರೆ, ಮತ್ತು ಉಸ್ತಾದ್ಗಳು ಇರ್ತಾರೆ, ಅದ್ರ ಮೇಲ್ಗಡೆ ಹಿರಿಯರು ಇರ್ತಾರೆ. ಎಲ್ಲ ಜಟ್ಟಿ ಗರಡಿಗಳಲ್ಲೂ ಪ್ರಾಕ್ಟೀಸ್ ಆಗಲಿ ಇನ್ನೊಂದಾಗಲಿ ಆ ಆಗಸ್ಟ್ ತಿಂಗಳು ಯಜುರೂಪ ಕರ್ಮ ದಿನ ನಾವು ಚಾಲನೆ ಮಾಡ್ತೀವಿ.
ಟ್ರೈನಿಂಗ್ ಕೊಡೋರು ಇರ್ತಾರೆ, ಟ್ರೈನಿಂಗ್ ಕೊಡೋರು ಇರ್ತಾರೆ. ಹಾಂ, ಪ್ರಾಕ್ಟೀಸ್, ಡೈಲಿ ಪ್ರಾಕ್ಟೀಸ್.
ಸೊ ಇಲ್ಲಿ ಆ ಟೈಮಲ್ಲಿ ನಮಗೆ ಮೈಸೂರು ಸಂಸ್ಥಾನದಿಂದ ಒಂದು ಪತ್ರ, ಆಹ್ವಾನ ಪತ್ರಿಕೆ ಬರುತ್ತೆ.
ಆಹ್ವಾನ ಆಹ್ವಾನ ಬರುತ್ತೆ.
ಸೊ ಆಹ್ವಾನ ಪತ್ರಿಕೆನ ನಾವು ಸ್ವೀಕರಿಸ್ಕೊಂಡು ನಮ್ಮ ಗರಡಿ ಮನೆಗಳಲ್ಲಿ ವಿಜೃಂಭಣೆಯಿಂದ ವರ್ಷ ವರ್ಷನೂ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಬರ್ತೀವಿ. ವರ್ಷ ಆಗಸ್ಟ್ ತಿಂಗಳಲ್ಲಿ ನಮ್ಮ ಗರಡಿ ಮನೆಯಲ್ಲಿ ಯಜುರೂಪ ಕರ್ಮ ಕಾರ್ಯಕ್ರಮ ಆದಮೇಲೆ ಎಲ್ಲ ಹಿರಿಯರು, ಮುಖಂಡರುಗಳು, ಗರಡಿ ಅಧ್ಯಕ್ಷರುಗಳು, ನಮ್ಮ ಉಸ್ತಾದ್ಗಳು ಎಲ್ಲ ಸೇರಿಕೊಂಡು ಒಬ್ಬ ಗರಡಿಯಲ್ಲಿ ಒಬ್ಬ ಉಸ್ತಾದ್ನ ಒಬ್ಬ ಉಸ್ತಾದರು ಪೈಲ್ವಾನ್ನ ರೆಡಿ ಮಾಡ್ತಾರೆ.
ಒಬ್ಬ ಪೈಲ್ವಾನ್ನ ರೆಡಿ ಮಾಡಿ
ಒಬ್ಬರೇ ಹೊಸದಿರೋದು.
ಆ ಪೈ ಪೈಲ್ವಾನು ಆ ಪೈಲ್ವಾನು ಒಂದು ತಿಂಗಳು ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಅವರ ಬೆಳಗ್ಗೆ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಗರಡಿ ಮಾಡಿ ಗರಡಿ ಮನೇಲಿ ಪೂಜೆ ಮಾಡಿ,
ಹಾಂ, ಯಾರು ಎಕ್ಸರ್ಸೈಸ್ ಮಾಡಿ
ತಾಲೀಮ್ ಮಾಡ್ತಾರೆ.
ತಾಯಿ ನಿಮ್ಜಾದೇವಿ ತಾಯಿ ಪೂಜೆ ಮಾಡಿ ಈ ದಸರಾ ಟೈಮಲ್ಲಿ ನಾವು ಈಗ ಜೋಡಿ ಕಟ್ಟೋ ಟೈಮಲ್ಲಿ ಬರ್ತೀವಿ.
ಬರ್ತೀವಿ ಬರ್ತೀವಿ
ಸೊ ಯಾವ ಥರ ಬರ್ತೀವಿ ಅಂದರೆ, ನಮ್ಮ ಆಳು ನನ್ನ ಮೀಸೆನೇ ನೋಡಿರ್ಬೋದು. ನಾವು ಗರಡಿ ಮನೆ ಪೈಲ್ವಾನ್ಗಳು ಅಂದರೆ ನಮ್ಮ ಅಖಾಡನೇ ಬೇರೆ. ಮುಂಚೆ ನಾನು ಈಗ ಒಂದಿದ್ದೀನಲ್ವ, ಆ ಥರ ನಾಲ್ಕು ಜನ ನಮ್ಮ ಸಮುದಾಯದವರು ಆ ಥರ ದೇಹದ ದೇಹದಾಢ್ಯತೆಯಲ್ಲಿ ಹೈಟು ವೆಯ್ಟಲ್ಲಿ ಇರ್ತೀವಿ. ಸೊ ನಾವು ನಾಲ್ಕು ಗರಡಿಯವರು ಬಂದು ಇಲ್ಲಿ ಒಬ್ಬೊಬ್ಬರ ಜಟ್ಟಿಗಳನ್ನ ನಿಲ್ಲಿಸಿ ಅವ್ರ ಹೈಟು ವೆಯ್ಟು ಅದ್ರ ಪ್ರಕಾರ ನೋಡಿ ಎಲ್ಲ ಉಸ್ತಾದ್ಗಳು ದಶಬಂದಿಗಳು ಸೇರಿ ಅದನ್ನು ನಮ್ಮ ಇದನ್ನು ಸೆಲೆಕ್ಟ್ ಮಾಡ್ತಾರೆ.
ಮಾಡೋಣ ಸರ್.
ಸರ್, ಜಟ್ಟಿ ಕಾಳ ಅಂದ್ರೆ ಕಾಳಗ ಅಂದರೆ ಮೈಸೂರು ಜುಮ್ ಅನ್ನೋ ಅಂಥದ್ದು ಇತಿಹಾಸನೇ ಇದೆ. ಯಾಕಂದರೆ ನಾವು ನಾ ನವರಾತ್ರಿ ದಿನ ಒಂಬತ್ತು ದಿನನೂ ಉಪವಾಸ ನೇಮ ನಿಷ್ಠೆಯಿಂದ ಇದ್ದು ಆ ತಾಯಿ ಚಾಮುಂಡೇಶ್ವರಿ ತಾಯಿಗೆ ನಮ್ಮ ರಕ್ತನ ಅರ್ಪಿಸ್ತೀವಿ. ಮುಂಚೆ ನಾವು ನೀವೆಲ್ಲ ಬಾಹುಬಲಿ ಫಿಲಮ್ ನೋಡಿರ್ಬೋದು, ಅಲ್ಲಿ ಕಟ್ಟಪ್ಪ ಅಂತ ಹೆಂಗಿದ್ರು ಅದಕ್ಕಿಂತ ಜಾಸ್ತಿ ನಾವು ಸ್ವಾಮಿ ನಿಷ್ಠೆನ ನಮ್ಮ ಮೈಸೂರು ಸಂಸ್ಥಾನಕ್ಕೆ ತೋರಿಸ್ತೀವಿ ಸರ್. ನನ್ನ ಹೆಸರು ಲೋಕೇಶ್ ಜಟ್ಟಿ ಅಂತ, ಬೆಂಗಳೂರು ಗಡಿಯಿಂದ ಸರ್. ಹಾಂ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.